ನಮಸ್ಕಾರ ಸ್ನೇಹಿತರೆ, Atharva Global Academy YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತದ ಸ್ವಾತಂತ್ರ್ಯ ಚಳುವಳಿ ಎಂದಾಗ ಸಾವಿರಾರು ಜನ ಹೋರಾಟಗಾರರ ಹೆಸರುಗಳು ಕಣ್ಮುಂದೆ ಬಂದು ಹೋಗ್ತವೆ. ಅಂಥದ್ರಲ್ಲಿ ಬಾಲ್ ಗಂಗಾಧರ್ ತಿಲಕ್ ಕೂಡ ಒಬ್ಬರಾಗಿರ್ತಕ್ಕಂಥದ್ದು. ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದು ಇಡೀ ಅಖಂಡ ಭಾರತದ ಜನತೆಗೆ ಪ್ರೇರಣೆ ನೀಡಿರ್ತಕ್ಕಂಥ ಲೋಕಮಾನ್ಯ ಬಾಲಗಂಗಾಧರ್ ತಿಲಕರು ಹುಟ್ಟಿದ್ದು ಜುಲೈ ಇಪ್ಪತ್ತ್ಮೂರು ಸಾವಿರದ ಎಂಟುನೂರ ಅರವತ್ತೈದರಂದು ಮಹಾರಾಷ್ಟ್ರದ ರತ್ನಾಗಿರಿಯಲ್ಲಿ. ತಂದೆ ಗಂಗಾಧರ ತಿಲಕರು, ತಾಯಿ ಪಾರ್ವತಿಬಾಯಿ. ತಿಲಕರ ಬಾಲ್ಯ ಜೀವನ ಎಷ್ಟು ಕಷ್ಟಕರ ಆಗಿತ್ತು ಅಂತಂದರೆ, ಹತ್ತನೇ ವಯಸ್ಸಿಗೆ ತಾಯಿಯನ್ನು, ಹದಿನಾರನೇ ವಯಸ್ಸಿಗೆ ತಂದೆಯನ್ನು ಕಳ್ಕೋತಾರೆ. ಕಡು ಬಡತನದಲ್ಲಿಯೇ B A L L B ಶಿಕ್ಷಣವನ್ನು ಮುಗಿಸಿ ಉನ್ನತ ಸರ್ಕಾರಿ ಉದ್ಯೋಗ ಇವರನ್ನು ಅರಸಿಕೊಂಡು ಬಂದರೂ ಕೂಡ ಅದನ್ನು ತಿರಸ್ಕರಿಸಿ ಭಾರತ ಮಾತೆಯ ಸೇವೆಗಾಗಿ ತಮ್ಮ ಇಡೀ ಜೀವನವನ್ನೇ ಮುಡುಪಾಗಿಡ್ತಾರೆ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಮೊದಲ ಸಾಮೂಹಿಕ ನಾಯಕ ಅಂತಂದರೆ ಅದು ತಿಲಕರು. ವೈವಿಧ್ಯಪೂರ್ಣ ವಿಶಿಷ್ಟ ವ್ಯಕ್ತಿತ್ವದ ವ್ಯಕ್ತಿ. ಪತ್ರಕರ್ತರಾಗಿ, ಶಿಕ್ಷಣ ತಜ್ಞರಾಗಿ, ಲೇಖಕರಾಗಿ, ಸ್ವದೇಶಿ ಉದ್ಯಮಿಯಾಗಿ, ರಾಜಕೀಯ ನೇತಾರನಾಗಿ, ಹಿಂದೂ ಮುಸ್ಲಿಂ ಭಾವೈಕ್ಯತಾ ಪುರುಷನಾಗಿ, ಸಮಾಜ ಸುಧಾರಕನಾಗಿ ಪ್ರಚಂಡ ಜನಜಾಗೃತಿ ಮೂಡಿಸಿದ ಅವರ ವ್ಯಕ್ತಿತ್ವಕ್ಕೆ ಇನ್ನೊಬ್ಬರು ಸರಿಸಾಟಿಯಾಗಿ ನಿಲ್ಲೋರಿಲ್ಲ. ಬ್ರಿಟಿಷರ ವಿರುದ್ಧ ಭಾರತದ ಪ್ರಜೆಗಳ ತೀವ್ರ ಆಕ್ರೋಶದ ಜನಕ ಅಂಥೇಳಿ ಬ್ರಿಟಿಷರೇ ಇವರನ್ನು ಕರೆದಿದ್ದಾರೆ. ತಿಲಕರು ಸ್ವದೇಶಿ, ಸ್ವರಾಜ್ಯ, ಬಹಿಷ್ಕಾರ ಅಂತಕ್ಕಂಥ ಮೂರು ಸೂತ್ರವನ್ನು ಭಾರತದ ಪುನರುತ್ಥಾನಕ್ಕಾಗಿ ನೀಡಿರ್ತಕ್ಕಂಥವ್ರು. ಜೇಮ್ಸೆಡ್ಜಿ ಟಾಟಾ ಅವರ ಜೊತೆಗೆ ಸೇರಿಕೊಂಡು ಬಾಂಬೆ ಸ್ವದೇಶಿ ಸ್ಟೋರ್ಸ್ ನಿಯಮಿತ ಅಂತಕ್ಕಂಥ ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ. ಕಂಪನಿಯ ವ್ಯಾಪಾರ ಮಳಿಗೆಗಳ ಮೂಲಕ ಸ್ವದೇಶಿ ಉತ್ಪನ್ನಗಳನ್ನು ಪ್ರೋತ್ಸಾಹ ಮಾಡ್ತಾರೆ. ಪುಣೆಯಲ್ಲಿ ಮುಖ್ಯ ಕಚೇರಿಯನ್ನು ಹೊಂದಿರತಕ್ಕಂಥ, ಹಲವು ರಾಜ್ಯಗಳಲ್ಲಿ ತನ್ನ ಬ್ಯಾಂಕಿಂಗ್ ವ್ಯವಹಾರವನ್ನು ನಡೆಸ್ತಾ ಇದ್ದಿರ್ತಕ್ಕಂಥ ದೇಶದ ಅಗ್ರಗಾಮಿ ಸಹಕಾರಿ ಬ್ಯಾಂಕ್ಗಳಲ್ಲಿ ಒಂದಾಗಿರ್ತಕ್ಕಂಥ ಕಾಸ್ಮೋಸ್ ಬ್ಯಾಂಕನ್ನು ಸ್ಥಾಪನೆ ಮಾಡಿ ಅದರ ಆಡಳಿತದಲ್ಲಿ ತಿಲಕರು ಸಕ್ರಿಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು.
ಸ್ವಾತಂತ್ರ್ಯ ಹೋರಾಟದ charitre ಯಲ್ಲಿ ಲಾಲ್ ಬಾಲ್ ಪಾಲ್ ಅಂಥೇಳಿ ಪ್ರಸಿದ್ಧರಾಗಿರ್ತಕ್ಕಂಥ ತ್ರಿಮೂರ್ತಿಗಳಲ್ಲಿ ಬಾಲಗಂಗಾಧರ್ ತಿಲಕರು ಒಬ್ಬರು. ಒಟ್ಟಾರೆ ತಮ್ಮ ಜೀವಿತದ ಎಂಬತ್ತೆಂಟು ತಿಂಗಳ ಕಠಿಣ ಸಮಯ ಕಾರಾಗೃಹದಲ್ಲಿದ್ದಾಗ ಕುಪ್ರಸಿದ್ಧ ಕರಿನೀರಿನ ಶಿಕ್ಷೆಗೆ ಗುರಿಯಾಗಿದ್ದರು. ಅಲ್ಲದೆ ತಮ್ಮ ಪ್ರಖ್ಯಾತ ಗೀತಾ ರಹಸ್ಯ ಅಂತಕ್ಕಂಥ ಪುಸ್ತಕವನ್ನು ಅದೇ ಸಂದರ್ಭದಲ್ಲಿ ಬರೀತಾರೆ. ಅದಕ್ಕೂ ಮುಂಚೆ ಪುಣೆ ಸಮೀಪದ ಯರವಾಡ ಜೈಲಿನಲ್ಲಿ ಹದಿನೆಂಟು ತಿಂಗಳ ಕಾರಾಗೃಹ ಶಿಕ್ಷೆಯ ಅವಧಿಯಲ್ಲಿ the origin ಮತ್ತು ವೇದಕಾಲ ನಿರ್ಣಯ ಅಂತಕ್ಕಂಥ ಎರಡು ಮಹೋನ್ನತ ಕೃತಿಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು. ತಿಲಕರ ಬಿಡುಗಡೆಗಾಗಿ ಪ್ರಪಂಚದ ಹಲವು ಭಾಗಗಳಿಂದ ವಿದ್ವಾಂಸರು, ರಾಜಕಾರಣಿಗಳು ಭಾರತದ ಬ್ರಿಟಿಷ್ ಸರ್ಕಾರಕ್ಕೆ ಮನವಿ ಮಾಡಿದ್ರು ಎಂಬುದು ತುಂಬ ಮಹತ್ವದ ಉಲ್ಲೇಖಾರ್ಹ ವಿಷಯ ಆಗಿರ್ತಕ್ಕಂಥದ್ದು. ಭಾರತೀಯರಿಗೆ ಆಧುನಿಕ ಶಿಕ್ಷಣ ಸಿಗಬೇಕು ಅನ್ನೋದು ಅವರ ಹಂಬಲ ಆಗಿತ್ತು. ಹೀಗಾಗಿ ಅನೇಕ ಸಹಕಾರಿಗಳ ಜೊತೆಗೆ ಸೇರಿಕೊಂಡು ತಿಲಕರು ನ್ಯೂ ಇಂಗ್ಲೀಷ್ ಸ್ಕೂಲನ್ನು ಪ್ರಾರಂಭ ಮಾಡ್ತಾರೆ. ಕೆಲವು ವರ್ಷಗಳ ನಂತರ ಡೆಕ್ಕನ್ ವಿದ್ಯಾಸಂಸ್ಥೆ ಪ್ರಾರಂಭಿಸಿರ್ತಕ್ಕಂಥ ತಿಲಕರು ಈ ಸಂಸ್ಥೆಯ ಅಡಿಯಲ್ಲಿ ಪುಣೆಯ ಸುಪ್ರಸಿದ್ಧ ಫರ್ಗುಸನ್ ಕಾಲೇಜನ್ನು ಪ್ರಾರಂಭ ಮಾಡಿದರು. ಶಿಕ್ಷಣ ಸಂಸ್ಥೆಯ ಆಡಳಿತದಲ್ಲಿ ಪಾರದರ್ಶಕತೆ ಕಡಿಮೆಯಾದಾಗ ತಾವೇ ಪ್ರಾರಂಭಿಸಿದ ವಿದ್ಯಾಸಂಸ್ಥೆಯ ಆಡಳಿತದ ಮಂಡಳಿಗೆ ರಾಜೀನಾಮೆ ನೀಡಿದರೆ ಹೊರತು ತಾವು ನಂಬಿ ಅನುಸರಿಸಿದ ತತ್ವ ಆದರ್ಶದೊಂದಿಗೆ ರಾಜಿಯನ್ನು ಮಾಡಿಕೊಳ್ಳಲಿಲ್ಲ, ಮಾಡ್ಕೋತಕ್ಕಂಥ ವ್ಯಕ್ತಿನೂ ಆಗಿರಲಿಲ್ಲ. ಬಾಲಗಂಗಾಧರ್ ತಿಲಕ್ ಮತ್ತು ಮುಂಬೈ ಕರ್ನಾಟಕ. ಲೋಕಮಾನ್ಯ ಬಾಲಗಂಗಾಧರ್ ತಿಲಕರು ಬೆಳಗಾವಿ ಮತ್ತು ಧಾರವಾಡಗಳಲ್ಲಿ ನಡೆದಿರ್ತಕ್ಕಂಥ ಅನೇಕ ರಾಜಕೀಯ ಸಮ್ಮೇಳನಗಳಲ್ಲಿ ಭಾಗವಹಿಸಿದರು. ಇವರ ಪ್ರಭಾವ, ಇವರ ಸ್ಫೂರ್ತಿ ಕರ್ನಾಟಕದ ಮೇಲೆ ಅಗಾಧವಾಗಿರ್ತಕ್ಕಂಥ ಪರಿಣಾಮವನ್ನು ಬೀರಿರ್ತಕ್ಕಂಥದ್ದು. ಬಾಂಬೆ ಕಾಂಗ್ರೆಸ್ ಪಕ್ಷದ ಸಮಾವೇಶ ಸಾವಿರದ ಎಂಟುನೂರ ತೊಂಬತ್ತ್ಮೂರರಲ್ಲಿ ಉತ್ತರ ಕರ್ನಾಟಕದ ಬೆಳಗಾವಿಯಲ್ಲಿ ಸರ್ದಿನ್ ಶಾ ವಾಚಾ ಅವರ ಅಧ್ಯಕ್ಷತೆಯಲ್ಲಿ ನಡೀತದೆ. ಮುಂದೆ ಹದಿನೆಂಟುನೂರ ತೊಂಬತ್ತೈದರಲ್ಲಿ ದ್ವಿತೀಯ ರಾಜಕೀಯ ಸಮಾವೇಶ ಫಿರೋಜ್ ಶಾ ಮೆಹ್ತಾರವರ ಅಧ್ಯಕ್ಷತೆಯಲ್ಲಿ ಧಾರವಾಡದಲ್ಲಿ ನಡೀತದೆ. ಈ ಎರಡೂ ಸಮಾವೇಶದಲ್ಲಿ ಬಾಲಗಂಗಾಧರ ತಿಲಕರು ಭಾಗವಹಿಸಿದ್ದರು. ಜನರಲ್ಲಿ ರಾಜಕೀಯ ಜಾಗೃತಿಯನ್ನು ತುಂಬತಕ್ಕಂಥ ಕೆಲಸ ಮಾಡ್ತಾರೆ. ಜನರನ್ನು ಭಾರತದ ಸ್ವಾತಂತ್ರ್ಯ ಚಳುವಳಿಗೆ ಅಣಿಗೊಳಿಸ್ತಕ್ಕಂಥ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಬಂಗಾಳದ ವಿಭಜನೆ ನಮಗೆಲ್ಲ ಗೊತ್ತಿರುವಂತೆ ಕ್ರಿಸ್ತಶಕ ಸಾವಿರದ ಒಂಬೈನೂರ ಐದರಲ್ಲಿ ಬ್ರಿಟಿಷರು ಅದರಲ್ಲಿ ಲಾರ್ಡ್ ಕರ್ಜನ್ ಬಂಗಾಳವನ್ನು ವಿಭಜನೆ ಮಾಡಿದಾಗ ಲೋಕಮಾನ್ಯ ತಿಲಕರು ಇದು ಬ್ರಿಟಿಷರು ಒಡೆದಾಡತಕ್ಕಂಥ ನೀತಿ ಅಂಥೇಳಿ ತಿಳಿಸಿ ದೇಶಾದ್ಯಂತ ವಂಗಭಂಗ ಚಳವಳಿಯನ್ನು ಆರಂಭ ಮಾಡ್ತಾರೆ. ಈ ಚಳವಳಿಯಲ್ಲಿ ಬೆಳಗಾವಿ, ಧಾರವಾಡ, ಗದಗ್, ಬಾಗಲಕೋಟೆ, ಕಿತ್ತೂರು ಮುಂತಾದ ಕಡೆಗಳಲ್ಲಿ ಗೋವಿಂದರಾವ್ ಯಾಳಗಿ, ಡಾಕ್ಟರ್ ಜೋಶಿ ಅವರ ಮುಖಂಡತ್ವದಲ್ಲಿ ಚಳವಳಿ ನಡೀತದೆ. ಹೆಂಡದ ಅಂಗಡಿಗಳ ಮುಂದೆ ಪಿಕೆಟಿಂಗ್ ಮಾಡಿ ಹಲವರು ಸೆರೆಮನೆಯನ್ನು ಕೂಡ ಸೇರ್ತಾರೆ. ಸಾವಿರದ ಒಂಬೈನೂರ ಆರರಲ್ಲಿ ಉತ್ತರ ಕರ್ನಾಟಕದಾದ್ಯಂತ ತಿಲಕರು ಅವರ ಬೆಂಬಲಿಗರೊಂದಿಗೆ ಪ್ರವಾಸವನ್ನು ಕೈಗೊಂಡು ಚಳುವಳಿಯನ್ನು ತೀವ್ರಗೊಳಿಸ್ತಾರೆ. ಸ್ವದೇಶಿ ಚಳುವಳಿ. ಸಾವಿರದ ಒಂಬೈನೂರ ಐದರಲ್ಲಿ ಕಾಂಗ್ರೆಸ್ ಪಕ್ಷ ಸ್ವದೇಶಿ ಚಳವಳಿಯನ್ನು ಭಾರತದಲ್ಲಿ ಪ್ರಾರಂಭ ಮಾಡ್ತದೆ. ಈ ಸ್ವದೇಶಿ ಚಳವಳಿ ಕರ್ನಾಟಕದಾದ್ಯಂತ ಹರಡಿ ಬೆಳಗಾವಿ ಮತ್ತು ಧಾರವಾಡಗಳಲ್ಲಿ ಸಾರ್ವಜನಿಕ ಸಭೆಗಳು ಕೂಡ ನಡೀತವೆ. ಕರ್ನಾಟಕದ ಹಲವು ಸ್ಥಳಗಳಲ್ಲಿ ವಿದೇಶಿ ವಸ್ತುಗಳನ್ನ ಬಹಿಷ್ಕರಿಸಿ ಸ್ವದೇಶಿ ವಸ್ತುಗಳನ್ನ ಬಳಸ್ತಾರೆ. ಸಕ್ಕರೆ, ವಿದೇಶಿ ಬಟ್ಟೆ, ಸೀಮೆಎಣ್ಣೆ ಮುಂತಾದ ವಸ್ತುಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡಿ ಹಾಕಿ ಬೆಂಕಿ ಇಡಲಾಗ್ತದೆ. ಇಂಗ್ಲಿಷ್ ಶಾಲೆಗಳನ್ನು ಮುಚ್ಚಿಸಿ ಎಲ್ಲ ಕಡೆಗೆ ದೇಶೀಯ ವಿದ್ಯಾಲಯಗಳನ್ನ ಸ್ಥಾಪನೆ ಮಾಡ್ತಾರೆ. ಆಲೂರು ವೆಂಕಟರಾವ್, ಜಯರಾವ್ ನರಗುಂದ್, ಕಾಕಾ ಕಾಲೇಕರ್ ಮೊದಲಾದವರು ಧಾರವಾಡ, ಬೆಳಗಾವಿ, ನವಲಗುಂದ, ಬಾಗಲಕೋಟೆ, ನರಗುಂದ, ಅಗಡಿ ಮುಂತಾದ ಸ್ಥಳಗಳಲ್ಲಿ ಸ್ವದೇಶಿ ಅಥವಾ ದೇಶೀಯ ಶಿಕ್ಷಣ ಸಂಸ್ಥೆಗಳನ್ನು ಪ್ರಾರಂಭ ಮಾಡ್ತಾರೆ. ತಿಲಕರ ಎರಡು ಮಹತ್ವದ ಪತ್ರಿಕೆಗಳು, ಒಂದು ಕೇಸರಿ ಮತ್ತು ಮರಾಠಿ. ಈ ಎರಡು ಪತ್ರಿಕೆಗಳು ಕರ್ನಾಟಕದಲ್ಲಿ ರಾಷ್ಟ್ರ ಪ್ರೇಮವನ್ನು ಜನರಲ್ಲಿ ತುಂಬತಕ್ಕಂಥ ಕೆಲಸ ಮಾಡ್ತವೆ. ತಿಲಕರು ಶಿವಾಜಿ ಜಯಂತಿ ಮತ್ತು ಗಣೇಶ ಉತ್ಸವವನ್ನು ಸಾರ್ವಜನಿಕ ಆಚರಣೆಗೆ ತಂದು ಚಳವಳಿಯನ್ನು ರಾಷ್ಟ್ರವ್ಯಾಪಿಯನ್ನಾಗಿ ಗೊಳಿಸ್ತಾರೆ. ಸಾವಿರದ ಒಂಬೈನೂರ ಐದರಲ್ಲಿ ಬಂಗಾಳದ ವಿಭಜನೆಯಾದಾಗ ತಿಲಕರು ಇದು ಬ್ರಿಟಿಷರು ಒಡೆದು ಆಳುವ ನೀತಿಗೆ ಬದ್ಧವಾಗಿದೆ ಅಂತೇಳಿ ತಿಳಿಸಿ ದೇಶಾದ್ಯಂತ ವಂಗಭಂಗ ಚಳವಳಿಯನ್ನು ಆರಂಭ ಮಾಡಿರ್ತಕ್ಕಂಥದ್ದು. ಸಾವಿರದ ಒಂಬೈನೂರ ಆರರಲ್ಲಿ ಉತ್ತರ ಕರ್ನಾಟಕದಾದ್ಯಂತ ಪ್ರವಾಸವನ್ನು ಕೈಗೊಂಡಾಗ ಇವರ ಬೆಂಬಲಿಗರಾಗಿರ್ತಕ್ಕಂಥ ಆಲೂರು ವೆಂಕಟರಾವ್, ಅಣ್ಣಾಚಾರ್ಯ ಹೊಸಕೇರಿ, ಶ್ರೀನಿವಾಸರಾವ್ ಕೌಜಲ್ಗಿ, ಗೋವಿಂದರಾವ್ ಯಾಳಗಿ, ಗಂಗಾಧರರಾವ್ ದೇಶಪಾಂಡೆ ಮುಂತಾದವರು ಭಾಗವಹಿಸ್ತಾರೆ. ತಿಲಕರು ಈ ಪ್ರವಾಸದಲ್ಲಿ ಬರಹ ಭಾಷಣಗಳ ಮೂಲಕ ಸ್ವರಾಜ್ಯದ ಬಗ್ಗೆ ಜಾಗೃತಿಯನ್ನು ಗೊಳಿಸ್ತಾರೆ. ಈ ಸಂದರ್ಭದಲ್ಲಿ ಸುಮಾರು ಹದಿಮೂರು ಪ್ರಮುಖ ಮುಖಂಡರನ್ನು ಬೆಳಗಾವಿಯಲ್ಲಿ ಬಂಧಿಸಲಾಗ್ತದೆ.
ಸ್ವದೇಶಿ ಚಳವಳಿ ನಡೆಯುತ್ತಿದ್ದ ಸಂದರ್ಭದಲ್ಲಿ ತಿಲಕರು ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ಪಡೆಯುತ್ತೇನೆ ಅಂಥೇಳಿ ಘೋಷಿಸಿ ತೀವ್ರ ಹೋರಾಟವನ್ನು ಪ್ರಾರಂಭ ಮಾಡಿದರು. ಇದರಿಂದಾಗಿ ಬ್ರಿಟಿಷ್ ಸರ್ಕಾರ ತಿಲಕರನ್ನು ಬಂಧನ ಮಾಡ್ತದೆ. ಈ ಬಂಧನದಿಂದ ಕರ್ನಾಟಕದಲ್ಲಿ ತೀವ್ರ ಪ್ರತಿಭಟನೆಗಳು ಶ್ರೀನಿವಾಸ್ ಪೈ, ವೆಂಕಟರಾವ್ ಸಭಾಪತಿ, ಸುಬ್ರಾಯ್ ಪೈ ಮೊದಲಾದವರು ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ತೀವ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ಹೋಮ್ ರೂಲ್ ಚಳವಳಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ doctor Annie Besant home rule ಚಳುವಳಿಯನ್ನು ಆರಂಭ ಮಾಡ್ತಾರೆ. ತಿಲಕರು ಈ ಹೋಮ್ ರೂಲ್ ಚಳುವಳಿಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಮಹಾರಾಷ್ಟ್ರದ ಪುನಾದಲ್ಲಿ ಕೇಂದ್ರವನ್ನು ತೆರೀತಾರೆ. ಆ ಮೂಲಕವಾಗಿ ಬಾಂಬೆ ಕರ್ನಾಟಕ ಭಾಗದಲ್ಲಿ ಚಳವಳಿಯನ್ನು ಆರಂಭ ಮಾಡ್ತಾರೆ. ತಿಲಕರು ಸಾವಿರದ ಒಂಬೈನೂರ ಹದಿನಾರರ ಏಪ್ರಿಲ್ನಲ್ಲಿ ಹೋಮ್ ರೂಲ್ ಚಳವಳಿಯನ್ನು ಕರ್ನಾಟಕ ಮತ್ತು ಮಹಾರಾಷ್ಟ್ರದಿಂದ ಸುಮಾರು ಹದಿನಾಲ್ಕು ಸಾವಿರ ಸದಸ್ಯರ ಸಹಕಾರದಿಂದ ಆರಂಭಗೊಳಿಸ್ತಾರೆ. ಅನಂತರ ಅನಿಬೆಸೆಂಟರು ದೇಶಾದ್ಯಂತ ಹೋಮ್ ರೂಲ್ ಚಳವಳಿಗೆ ಕರೆ ನೀಡ್ತಾರೆ. ಬಾಲಗಂಗಾಧರ ತಿಲಕರು ಬೆಳಗಾವಿ, ಸಂಕೇಶ್ವರ, ಸಿರಸಿ, ಸಿದ್ದಾಪುರ, ಬಳ್ಳಾರಿ, ಹುಬ್ಬಳ್ಳಿ, ಮಂಗಳೂರು, ನಿಪ್ಪಾಣಿ ಮುಂತಾದ ಸ್ಥಳಗಳಲ್ಲಿ ಸಂಚರಿಸಿ ಹೋಮ್ ರೂಲ್ ಲೀಗ್ಗಳನ್ನು ಆ ಜಾಗಗಳಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅನಿ ಬೆಸೆಂಟರು ಹೋಮ್ ರೂಲ್ ಚಳವಳಿಯನ್ನು ಪ್ರಾರಂಭಿಸಬೇಕು ಅಂತಕ್ಕಂಥ ನಿರ್ಣಯವನ್ನು ಕಾಂಗ್ರೆಸ್ ತೆಗೆದುಕೊಳ್ತದೆ. ನಿರ್ಣಯದ ಬಗ್ಗೆ ಪಕ್ಷದಲ್ಲಿ ವಿರೋಧವಿದ್ದರೂ ತಿಲಕರು ಬೆಂಬಲದೊಂದಿಗೆ ಚಳವಳಿಯನ್ನು ಆರಂಭ ಮಾಡ್ತಾರೆ. ಲೀಗ್ನ ಒಂದು ಶಾಖೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಧಾರವಾಡದಲ್ಲಿ ಸ್ಥಾಪಿತಗೊಳ್ಳುತ್ತದೆ. ಆಲೂರು ವೆಂಕಟರಾಯರು ಆ ಶಾಖೆಯ ಚಟುವಟಿಕೆಯನ್ನು ವ್ಯಾಪಕಗೊಳಿಸ್ತಾರೆ. ಗಂಗಾಧರರಾವ್ ದೇಶಪಾಂಡೆಯವರು ಅದರ ಅಧ್ಯಕ್ಷರಾಗಿದ್ದುಕೊಂಡು ಹೋಮ್ ರೂಲ್ ಚಳವಳಿಯ ಕಾರ್ಯಗಳನ್ನು ಕಾರ್ಯಗತಗೊಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹಗಲಿರುಳು ಶ್ರಮವಹಿಸಿರ್ತಕ್ಕಂಥವ್ರು. ಮುಂಬೈ ಕರ್ನಾಟಕ ಭಾಗದಲ್ಲಿ ಒಂದು ಸ್ವಾತಂತ್ರ್ಯ ಚಳವಳಿಯ ಕಿಚ್ಚು ಜನರಲ್ಲಿ ಹೊತ್ಕೊಳ್ಬೇಕಾದ್ರೆ ಅದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ವ್ಯಕ್ತಿ ಅಂತಂದರೆ ಬಾಲ್ ಗಂಗಾಧರ ತಿಲಕರಾಗಿರ್ತಕ್ಕಂಥದ್ದು. ಧನ್ಯವಾದಗಳು. ಇದುವರೆಗೂ ಯಾರೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.